ಸೊ ಎಲ್ಲರಿಗೂ ಜೈ ಹಿಂದ್. ಆ, ಕೊಪ್ಪಳ ನೇಮಕಾತಿ ರ್ಯಾಲಿಯಲ್ಲಿ ನಾವು ಇದ್ದೀವಿ. ಫಿಸಿಕಲ್ ಮೆಡಿಕಲ್ ಪಾಸ್ ಆದಂತಹ ಅಭ್ಯರ್ಥಿಗಳೊಂದಿಗೆ ನಾವು ಇಲ್ಲಿ ಈ ರಾತ್ರಿಯಲ್ಲಿ ನಾವಿದ್ದೀವಿ. ಸೊ ಇವಾಗ ತಾನೇ ಫ್ರೆಶ್ ಆಗಿ ಮೆಡಿಕಲ್ ಮುಗಿಸ್ಕೊಂಬಂದಂಥ ಅಭ್ಯರ್ಥಿಗಳಿದ್ದಾರೆ. ಅವ್ರ ಜೊತೆ ಮಾತಾಡೋಣ ಬನ್ನಿ, ಯಾವ ರೀತಿ ಮೆಡಿಕಲ್ ಹಾಗೂ ಫಿಸಿಕಲ್ ಚೆಕಪ್ ಮಾಡಿದ್ದಾರೆ ಅಂತ ಕೇಳ್ಕೊಳ್ಳೋಣ. ಆ, ನಮಸ್ತೆ.
ನಮ್ಮ ಹೆಸರು ಎಲ್ಲರಿಗೂ ಜೈಂದ.
ಹೆಸರು?
ಹೆಸರು ಓಂಕಾರ ಲಟ್ಟೆ.
ನಿಮ್ಮ ಹೆಸರು?
ಸಿದ್ದಪ್ಪ ಶಿಪರ್.
ನಾವು ಬೆಳಗಾವಿ ಡಿಸ್ಟಿಕ್ಕಿಂದ ಬಂದಿದ್ದು.
ಆ, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಳಗಾವಿಯಿಂದ ಬಂದಿದ್ದು sir, Chikkodi taluka, district Belagavi sir.
Selection ಯಾವ ರೀತಿ ನಡೀತು ಫಿಸಿಕಲ್?
ಸೆಲೆಕ್ಷನ್ ಸರ್, ಎಲ್ಲ ಇಲ್ಲಿ ಒಳಗೆ ರನ್ನಿಂಗ್ದಾಗಂತೂ ಮಸ್ತ್ ಹೊಡ್ಯಾತಾರೆ ರೀ. ಫಸ್ಟ್ ಟೈಮಿಂಗ್ ಫುಲ್ ಕೊಡತ್ತಾರ ರೀ. ಓಡಾಕಂತೂ ಎಲ್ಲ ಗ್ರೌಂಡ್ ಫೋರ್ ಹಂಡ್ರೆಡ್ ಟ್ರ್ಯಾಕ್ ಐತಿ, ಮಸ್ತ್ ಐತಿ ಸರ್. ಹಾಂ, ಎಲ್ಲರೂ ಓಡ್ಬೋದು. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಯಾರು ಯಾರು ಪ್ರಯತ್ನ ಮಾಡ್ಯಾರ ಸರ್, ಎಲ್ಲರೂ ಆಲ್ಮೋಸ್ಟ್ ಹೊಡಿತಾರೆ ಸರ್.
ಯಾರು ಭಯ ಪಡುವಂಥದ್ದು ಏನಿಲ್ಲ.
ಅದು ಒಂದು ಧೈರ್ಯ ರೀ. ಒಂದು ಗ್ರೂಪ್ ನೂರು ಮಂದಿನ ಬಿಡತ್ತಾರೆ ಕರೆಕ್ಟ್ ಅಂತ. ಅಷ್ಟ್ರಾಗ ಟೈಮಿಂಗ್ ಕವರ್ ಐದು ಮೂವತ್ತಕ್ಕೆ ಎಕ್ಸಲೆಂಟ್ ಫುಲ್ ಹಿಡಿಯತ್ತಾರೆ ರೀ. ಮತ್ತು ಎಕ್ಸಲೆಂಟ್ ಇಲ್ಲ ಅಂದ್ರು ಇಪ್ಪತ್ತೆರಡು ಮೂವತ್ತಕ್ಕೆ ಎಕ್ಸಲೆಂಟ್ ಹೊಂಟ್ಯಾವ್ರಿ. ಆ್ಯಂಡ್ ಸೆಕೆಂಡ್ ಗ್ರೂಪ್ ನಾಲ್ ಎಷ್ಟು ಒಂದು ಐದು ನಲ್ವತ್ತೈದು ತನಕ ಐತ್ರಿ ಸರ್. ಅದ್ರಾಗೂ ಹಿಡಿಯತ್ತಾನ ರೀ ಹುಡುಗರು, ಮಸ್ತ್ ಹಿಡಿಯತ್ತಾನ ರೀ. ಗ್ರೌಂಡ್ದಾಗ ಗ್ರೌಂಡು ಮಸ್ತ್ ಐತಿ ಸರ್. ಏನು ಫೋರ್ ಹಂಡ್ರೆಡ್ ಟ್ರ್ಯಾಕ್ ಐತ್ರಿ. ಬರಗಾಲೇ ಒಳ್ಳೆ ಪ್ರಾಕ್ಟೀಸ್, ಬೂಟ್ ಇದ್ರೆ ಬೂಟ್ಲೆ ಪ್ರಾಕ್ಟೀಸ್ ಮಾಡಿರಿ. ಎಲ್ಲ ಮಸ್ತ್ ಐತಿ ಸರ್. ಎಲ್ಲ ಹುಡುಗರಿಗೆ ಆಲ್ the best sir.
Medical ಬಗ್ಗೆ ಏನು ಹೇಳ್ತೀರಾ ನೀವು?
ಮೆಡಿಕಲ್ ಬಗ್ಗೆ, ಮೆಡಿಕಲ್ ಟಫ್ ಐತ್ರಿ ಅಟ್ಟ.
ಹಾಂ,
ಏನೋ ಒಟ್ಟ ಈ ಕಿವಿ ಗಿವಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರೆ ಚಲೋ ಆಗತ್ತೆ ರೀ.
ಸ್ವಚ್ಛ ಮಾಡ್ಕೊಂಡು ಬರ್ಬೇಕಂತೀರ.
ಹಾಂ, ಸ್ವಚ್ಛ ಮಾಡ್ಕೊಂಡ್ ಬರ್ಬೇಕು.
ಯಾವ ರೀತಿ ಬೆಳಗ್ಗೆ ಎಷ್ಟು ಗಂಟೆಗೆ ಹೋದ್ರಿ?
ಬೆಳಿಗ್ಗೆ ನಾಲ್ಕು ಗಂಟೆಗೆ ಸರ.
ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಲೈನ್ ಹಚ್ಚಿದ್ರಿ.
ಹಾಂ, ಲೈನ್ ಹಚ್ಚಿ.
ಯಾವ ರೀತಿ ಚೆಕಪ್ ಅಂದರೆ ಏನು ಸಮಸ್ಯೆಗಳು ಕಂಡು ಬಂದ ಹುಡುಗರ ಬಲ್ಲಿ?
ಸಮಸ್ಯೆ ಅಂದ್ರೆ ರೀ ನಾಲ್ಕನಿ ಹೊಳ್ಳಿ ಇದು ಕೈ ಕುಡುದ್ರಿ, ವಾಪಸ್ six by six colour
ಸಮಸ್ಯೆ ಅಂದ್ರೆ ಸರ್,
six ಹಾಂ
band, ವಾಪಸ್ ಇದು ಮೂಮೆಂಟ್ ರೀ, ಕಣ್ಣು ಮೂಮೆಂಟ್ ಇವ ಭಾಳ ಬಂದಾವ ರೀ.
ಹಾಂ ಅಂದ್ರೆ ನೆಕ್ಸ್ಟ್ ಬರೋರಿಗೆ ಏನನ್ನು ಸರಿಪಡ್ಸೋಣ ಬಾ ಅಂತ ಹೇಳ್ತೀರಿ ಮೆಡಿಕಲ್?
ಅವರು.
ಅವ್ರ ಸರ್ ಆರ್ಮ್ಯಾರ್ ಹೇಳಿರ್ತಾರಲ್ರಿ ಒಳಗಿನ ಸಾಬ್ಗಳು, ಅವ್ರು ಹೇಳಿದ ರೂಲ್ಸ್ ಅಷ್ಟು ಫಾಲೋ ಮಾಡ್ಬೇಕು ಅಷ್ಟೇ. ಅವ್ರು ಹೇಳಿರ್ತಾರೆ ಮೊದ್ಲ ಏ ದಾಳಿ ಸೇವಿಂಗ್ ಅಲ್ಲಿ ಅವ್ರು ಹೇಳಿದ ಹೇಳಿ ರೂಮಿಗೆ ಮಾಡ್ಕೊಂಬಂದ್ರೆ, ಅವ್ರು ಹೇಳಿದ ರೂಲ್ಸ್ ಫಾಲೋ ಮಾಡ್ಕೊಂಬಂದ್ರೆ ಸರ್, ಒಳಗೆ ಏನು ಹೆದರ್ ಬರ್ದಂಥದ್ದು ಎಲ್ಲ ಐತ್ರಿ ಸರ್. ಯಾರು ಧೈರ್ಯ ಕೊಡ್ತಾರೆ ಮಸ್ತ್. ಯಾವ ಭಾಷೆ ಬೇಕು ಅದೇ ಭಾಷೆದವ್ರು ಮಾತಾಡ್ದಂಗೆ ಫೌಜಿಗಳು ಇದಾರೆ ಒಳಗೆ ರೀ. ಎಲ್ಲ ಸಾಥ್ ಕೊಡ್ತಾರೆ ರೀ ಒಟ್ಟು.
ಎಲ್ಲ ಕನ್ನಡದವ್ರು ಅದಾರ.
ಹಾಂ, ಅಲ್ಲಿ ಕನ್ನಡ ಇದಾರೆ, ಹಿಂದಿ ಇದಾರೆ, ಇಂಗ್ಲೀಷ್ ಯಾವ ಭಾಷೆ ಬರ್ತದೆ ಆ ಭಾಷೆದಾಗ ಎಲ್ಲ ಮಾತಾಡ್ತಾರೆ ಸರ್. ಎಲ್ಲ ಎಲ್ಲ ಚಲೋ ಆಗತೈತ್ರಿ ಮೆಡಿಕಲ್ ಅದು. ಅಷ್ಟೇನು ಭಾಳ ಏನು ಟಫ್ ಏನಿಲ್ಲ ರೀ. ನಾವು ಹೆಂಗೆ ನಮ್ಮ ನಮ್ದು ಏನು ತಾವು ಶರೀರ ಐತ್ಲ, ಅದ್ರ ಮ್ಯಾಗ ಎಲ್ಲ ಫಿಟ್ ಆಗ್ತಾರೆ ಸರ್, ಅಷ್ಟೇ ರೀ. ಹಾಂ.
Thank you. ನಿಮ್ಗೆ ಆಲ್ the best ಹೇಳ್ತೀನಿ ಸೈನಿಕ ಮಿತ್ರ ತಂಡದ ವತಿಯಿಂದ. Thank you so much. Jai Hind.